Hello friends, good morning.
ಇವತ್ತು ನಾನು ಕಡುಬು ಮಾಡ್ತಾ ಇದ್ದೀನಿ. ಕಡುಬು ಮಾಡೋ ವಿಧಾನ ಯಾವ ರೀತಿ ಮಾಡಬೇಕಂತ ನಿಮಗೆ ಹೇಳ್ಕೊಡ್ತೀನಿ. ನೋಡಿ, ಇಲ್ಲೊಂದು ಲೋಟ ಬೇಳೆ ತೊಗೊಂಡಿದ್ದೀನಿ. ಒಂದೂವರೆ ಲೋಟ ತೊಗೊತಾ ಇದ್ದೀನಿ ನಾನು ಬೇಳೆ. ಒಂದೂವರೆ ಲೋಟ ಬೇಳೆ. ಇದನ್ನ ತೊಳೆದು ನಾನು ತೊಳ್ಕೊಂಬರ್ತೀನಿ ಒಂದೆರಡು ಸಲ. ನೋಡಿ, ಇಲ್ಲಿ ಒಂದು 5 ಲೋಟ ನಾನು ನೀರು ಬಿಸಿಗಿಟ್ಟಿದ್ದೆ, ನೀರು ಕುದೀತಾ ಇದೆ, ನೋಡ್ತಾ ಇರ್ಬೋದು. ಈ ಬೇಳೆ ತೊಳ್ಕೊಂಬಂದಿದ್ದೀನಲ್ಲ, ಇದರಲ್ಲಿ ಹಾಕ್ತಾ ಇದ್ದೀನಿ ನಾನೀಗ. ಕಡುಬು ಮಾಡ್ತಾ ಇದ್ದೀನಿ. ಈ ಬೇಳೆ ಚೆನ್ನಾಗಿ ಕುದಿಬೇಕು. ಈಗ ಕುದಿಯಕ್ಕೆ ಬಿಟ್ಬಿಡೋಣ ಇದನ್ನ. ನೀರೇ ಇಲ್ಲ ನೋಡಿ ಇದರಲ್ಲಿ, ಅಷ್ಟು ನೀರು ಬಸ್ಕೋಬೇಕು ಈಗ. ಯಾಕಂದ್ರೆ ನೀರು ಹಾಕಿ ಇದು ಬೆಲ್ಲ ಹಾಕಿ ನಾವು ಕುದಿಸಿದ ಮೇಲೆ ಅದೇ ನೀರು ಬಿಟ್ಬಿಡ್ತದೆ, ಅದಕ್ಕೋಸ್ಕರ ನಾನು ಈ ಬೇಳೆ ಕುದಿಯಕ್ಕೆ ಇಟ್ಟಿದ್ದೀನಲ್ವ, ಇದ್ರಾಗ ನಾನು ಬೆಲ್ಲ ಹಾಕ್ತಾ ಇದ್ದೀನಿ ಈಗ. ನೋಡಿ, ಒಂದು ಲೋಟಕ್ಕೆ ಒಂದು ಲೋಟ ನಾನು ಬೆಲ್ಲ ತೊಗೊಂಡಿದ್ದೀನಿ, ಒಂದೂವರೆ ಲೋಟ ಬೆಲ್ಲ ತೊಗೊಂಡಿದ್ದೀನಿ, ಸರಿ ಸಮ ತೊಗೊಂಡಿದ್ದೀನಿ. ನಿಮಗೆ ಸ್ವೀಟ್ ಬೇಕಂದರೆ ಇನ್ನೂ ಸ್ವಲ್ಪ ಜಾಸ್ತಿ ತಗೋರಿ. ನಾನು ಸ್ವೀಟು ಸ್ವಲ್ಪ ಕಡಿಮೆ ತಿಂತಾ ಇದ್ದೆ, ಅದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಇದು ಉಂಡೆ ಬೆಲ್ಲ. ಉಂಡೆ ಬೆಲ್ಲ ಏನು ಕಸ ಕಡ್ಡಿ ಏನೂ ಇರಲ್ಲ. ನೀವು ಅಚ್ಚು ಬೆಲ್ಲ ತೊಗೊಂತೀವಿ ಅಂದರೆ ಸ್ವಲ್ಪ ಪಾನಕ ಮಾಡಿ ಸೋಸ್ಕೊಂಡು ಹಾಕ್ಬೇಕಾಕೈತಿ, ಯಾಕಂದ್ರೆ ಅದು ಕಸರು ಕಡ್ಡಿ ಕಲ್ಲುಗಳು ಇರ್ತದೆ, ಅದಕ್ಕೋಸ್ಕರ ನೋಡಿ ಹಾಕ್ತಾ ಇದ್ದೀನಿ ಇವಾಗ. ಬೆಲ್ಲ ಆರ್ಗಾನಿಕ್ ಬೆಲ್ಲ, ಕಸರು ಅಂತಕ್ಕದೇ ಇರಲ್ಲ ಇದು. ಚೆನ್ನಾಗಿದು ಬೆಲ್ಲಗ ಕುದಿಬೇಕು. ನೀವು ಉಣ್ಣ ಎಷ್ಟು ದಿನ ಇಟ್ಟರು ಕೂಡ ಏನು ಹಾಳಾಗಲ್ಲ, ಒಂದು ವಾರ ತನಕ ಇಟ್ಟರು ಕೂಡ ಹಾಳಾಗಲ್ಲ. ಉಣ್ಣ ಬೆಲ್ಲದಾಗ ಕುದಿಸಿದ್ರೆ ಬೇಳೆನ ಸೂಪರಾಗಿರ್ತದೆ. ಅದಕ್ಕೋಸ್ಕರ ಸಿಮ್ಮಲ್ಲೇ ನಾನು ಚೆನ್ನಾಗಿ ಕುದಿಸ್ಬಿಡ್ತೀನಿ. ಬೆಲ್ಲ ಕರಗ ತನಕ ಕುದಿಸ್ತೀನಿ. ಆಮೇಲೆ ನಾನು ಮಿಕ್ಸಿಗೆ ಹಾಕ್ಯಂತೀನಿ ತಣ್ಣಗಾದ್ಮೇಲೆ. ಇದು ಒಣ ಶುಂಠಿ, ಹಿಂಗಿದ್ರೆ ಸಣ್ಣಾಗಲ್ಲ ಅಂತ ಸ್ವಲ್ಪ ಜಜ್ಜಿಕೊಂಡು ಮಿಕ್ಸಿಗೆ ಹಾಕ್ಯಂತ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ಸ್ವಲ್ಪ ಸೋಪ್ ಹಾಕ್ಯಂತ ಇದ್ದೀನಿ, 3 ಏಲಕ್ಕಿ ಹಾಕ್ಯಂತ ಇದ್ದೀನಿ. ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ. ನೋಡಿ, ಈ ಶುಂಠಿ ಸೊಪ್ಪು, ಶುಂಠಿ ಸೊಪ್ಪು ಆರೋಗ್ಯಕ್ಕೆ ಒಳ್ಳೇದು. ಇದ್ರಾಗ ಹಾಕಿ ಮಾಡಿದ್ರೆ ಸ್ಮೆಲ್ ಕೂಡ ಚೆನ್ನಾಗಿರ್ತದೆ, ಗ್ಯಾಸ್ಟ್ರಿಕ್ ಕೂಡ ಹಾಕಲ್ಲ. ಒಬ್ಬರು ಹೋಳಿಗೆ ತಿಂದರೆ, ಬೇಳೆ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗ್ತಾ ಇರ್ತೈತಿ. ಅದಕ್ಕೋಸ್ಕರ ನಾನು ಹಾಕಿ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಈಗ ನೋಡು, ತಿರುವಿ ಬಿಟ್ಬಿಟ್ಟಿದ್ದೀನಿ, ಚೆನ್ನಾಗಿ ಕುದ್ಕೊಂಡು. ನೋಡಿ, ಇದು ಹೂರ್ಣ ರುಬ್ಕಿಬನ. ನೋಡಿ, ಹೂರ್ಣ ರೆಡಿಯಾಗಿದೆ. ಇದೊಂದು ಸೈಡ್ಗೆ ಇಟ್ಬಿಡೋಣ. ನೋಡಿ, ಒಂದು 1/4 ಕೆಜಿ ನಾನು ಬೇಳೆ ಹಾಕಿದ್ನಲ್ವ, ಇದ್ರಿಂದ 1.5 ಬಟ್ಲ ನಾನು ಮೈದೆ ಹಿಟ್ಟು ತೊಗೊತಾ ಇದ್ದೀನಿ.
ಅರ್ಧ ಲೋಟ ಸಿರೇಟಿ ರವೆ, ಚಿಕ್ಕ ರವೆ ಬರ್ತಾ ಇದೆಯಲ್ಲ ಅದು.
ಒಂದು ಚಿಟಿಕೆ ಉಪ್ಪು ಹಾಕ್ತಾ ಇದೀನಿ ನಾನು, ಟೇಸ್ಟ್ ಚೆನ್ನಾಗಿರ್ತದೆ. ಸ್ವಲ್ಪ ಎಣ್ಣೆ ಹಾಕೋಣ. ಎರಡು ನೀಟಾಗಿ ಮಿಕ್ಸ್ ಮಾಡಿ ನಾವು ನೀರಕ್ಕಿಂತ ಕಲ್ಸೋಣ. ನಾವು ಸ್ವಲ್ಪ ಸ್ವಲ್ಪ ನೀರಕ್ಕಿಂತ ಕಲಿಸ್ಬೇಕಾಕೈತಿ, ಒಂದೇ ಸಲ ನೀರಕ್ಕಿನ ಹೋಗ್ಬೇಡ್ರಿ. ಇಷ್ಟಿರ್ಬೇಕು ನಮ್ಗೆ ಹಿಟ್ಟು. ಇದು ಬೇಗ, ಅದು ಮೈದಿ ಹಿಟ್ಟು ಅಂದರೆ ಬೇಗ ನಂದೋಗ್ಬಿಡ್ತೈತೆ, ಅದಕ್ಕೋಸ್ಕರ ಇದೊಂದು ಸೈಡ್ಗೆ ಇಟ್ಬಿಡೋಣ ಈಗ. ನೋಡಿ, ಹಿಟ್ಟು ನನಗೆ ಇದು ಒಂದು ತಾಸು ನಂದೈತೆ, ಎಷ್ಟು ಸೂಪರಾಗಿ ನಂದೈತೆ ನೋಡ್ತಾ ಇರ್ಬೋದು ನೀವು. ಈ ಥರ ನೆನಬೇಕಿಟ್ಟು ನನಗೆ ಚಿಕ್ಕ ಚಿಕ್ಕ ಗುಳಿ ಮಾಡ್ತಾ ಇದ್ದೀನಿ ಇದರಿಂದ, ಚಿಕ್ಕ ಚಿಕ್ಕದು ಚೆನ್ನಾಗಿ ನಾದ್ಕೊಂಡು ಇದ್ರಾಗ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀನಿ ನಾನು, ಯಾಕಂದ್ರೆ ಗುಳಿ ಮಾಡ್ಕೊಂಡ್ಮೇಲೆ ನಾವು ಅದಕ್ಕೆ ಬಾರ್ದಂತ ಅದಕ್ಕೋಸ್ಕರ ಎಣ್ಣೆ ಹಾಕ್ತೀವಿ. ನೋಡಿ ನೋಡಿ, ಇದ್ರಾಗ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ ನಾನು. ಚೆನ್ನಾಗಿ ನಾದ್ಕೊಂಡು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಮಾಡ್ಕೋಬೋದು. ನಾವು ಕಜ್ಜಿಕಾಯಿ ಮಾಡ್ತೀವಲ್ಲ ಅದೇ ಥರನ ಇದು ಸ್ವಲ್ಪ ಚಿಕ್ಕದು ಮಾಡ್ತೀವಿ. ನೋಡಿ, ಇಷ್ಟ ಇದ್ದರೆ ಸಾಕಾಗ್ತದೆ. ನೋಡಿ, ಇಷ್ಟು ಗುಳಿ ಇದ್ದರೆ ನಾವು ಈ ಥರ ಮಾಡ್ಕೊಂಡು ನೀಟಾಗಿ ಎಣ್ಣೆಗೆ ಹಾಕ್ತೀವಿ. ಯಾಕಂದರೆ ಒಂದಕ್ಕೊಂದು ಎತ್ಕೆಬಾರ್ದಂತ ಎಣ್ಣೆಗೆ ಹಿಂಗೆ ಮಾಡ್ತೀವಿ ನಾವು. ಎಣ್ಣೆಗೆ ಹಾಕಿದ್ಮೇಲೆ ಅಷ್ಟು ಒಂದಕ್ಕೊಂದು ಎತ್ಕೊಂಡ್ಬಿಡ್ತಾವಲ್ಲ ಹಿಂಗಿದ್ರೆ, ಈ ಥರ ಹಿಂಗೆ ಮಾಡಿದ್ಮೇಲೆ ನಾವು ಎಣ್ಣೆಗೆ ಹತ್ತದೇ ಇಲ್ಲ. ಅದಕ್ಕೋಸ್ಕರ ಈ ಗುಳಿ ಮಾಡೋಣ ಈಗ. ಈಗ ಒಂದು ಸೈಡ್ಗೆ ಹಾಕ್ಕೊಂಬಿಡೋಣ. ಹಿಂಗೆ ಮಾಡಿ ಮಾಡಿ ಫಸ್ಟ್ ಒಂದು ಸೈಡ್ಗೆ ಹಾಕ್ಕೊಂಬಿಡ್ತೀನಿ. ಆಮೇಲೆ ನಾನು ಹೋಳಿಗೆ ಇದು ಕಡುಬು ತುಂಬ ನಿಮ್ಗೆ ತೋರಿಸ್ತೀನಿ. ನೋಡಿ, ಗುಳಿ ಮಾಡ್ಕೊಂಡಿದ್ದೀನಿ, ಚಿಕ್ಕದು ಗುಳಿ ಅಂತೀವಿ ಇದಕ್ಕೆ ನಾವು. ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈಗ ನಾನು ಸ್ವಲ್ಪ ಸ್ವಲ್ಪ ಎಣ್ಣೆ ಹೆಚ್ಕೊಂಡು ಇದಕ್ಕೆ ಕೂಡ ಎಣ್ಣೆ ಹೆಚ್ಕೋಬೇಕು ಸ್ವಲ್ಪ ನೀಟಾಗಿ. ಚಿಕ್ಕದಂದ್ರೆ ಚಿಕ್ಕದು ಮಾಡ್ತಾರೆ ಇದು. ಈ ಥರ ನಾವು ಹಳೆ ಮಾಡೋಕ್ಕೆ ಬೇಕಾಗ್ತದೆ. ಒಂದು ಸೈಡ್ ಇಲ್ಲ ಹಾಕ್ಯಂತ ಇದ್ದೀನಿ ನಾನು. ಎಷ್ಟೇ ನೈಸಾಗಿ ರುಬ್ಕೊಂಡಿದ್ದೀನಿ. ಉಣ್ಣ ಜಾಸ್ತಿ ಇಟ್ಟು ತುಂಬುತ್ತಾರೆ. ಹೌದು, ಉಣ್ಣ ಜಾಸ್ತಿ ಇಟ್ಮೇಲೆ ಚೆನ್ನಾಗಿ ತಿನ್ನಕ್ಕೆ ಗರಿಗರಿಯಾಗಿರಲ್ಲ. ಸ್ವಲ್ಪ ನೋಡಿ ಉಣ್ಣ ಇಟ್ಕೊಂಡು ಮಾಡ್ಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಇರ್ತವೆ. ನೋಡಿ, ಈಗ ತುಂಬ್ತೀವಿ ನಾವು. ಚಿಕ್ಕವರಿದ್ದಾಗಲಿದ್ದ ನಮಗೆ ತುಂಬೋದಂದ್ರೆ ತುಂಬಾ ಇಷ್ಟ. ನೋಡಿ, ಈ ಥರ ಗಣೇಶ ಹಬ್ಬಕ್ಕಂದರೆ ಈಗ ಕಡುಬು ಅಂತಾರೆ, ಮತ್ತು ಇನ್ನು ಬೇರೆ ಎಲ್ಲ ಮಾಡ್ತಾರೆ. ಜಾಸ್ತಿ ಕಡುಬು ಅಂದರೆ ಇದೇ ಮಾಡೋದು. ನೋಡಿ, ನಾವು ಹಿಂಗೆ ಎಳಿತೀವಿ ಒಂದು ಸ್ವಲ್ಪ. ಇಲ್ಲೊಂದು ಸೈಡ್ಗೆ ಇಟ್ಬಿಡೋಣ. ಇಷ್ಟಿಷ್ಟು ಇಷ್ಟಿಟ್ಟು ನಾವು ತುಂಬಿ ತುಂಬಿ ಇದು ಮಾಡ್ತೀವಿ. ನೋಡಿ, ಇಲ್ಲೊಂದು ಸೈಡ್ಗೆ ಇಟ್ಟಿದ್ದೀನಿ ನಾನು. ಹೋಳಿಗೆ ತುಂಬೋದಿದ್ರು ಕೂಡ ನೀವು ಹೋಳಿಗೆ ತುಂಬೋದು ತೊಗೊಂಡು ಕೂಡ ಮಾಡ್ಕೋಬೋದು. ಜಾಸ್ತಿ ಉಣ್ಣೆ ಇಡೋಕೆ ಹೋಗ್ಬೇಡ. ನಾವು ಸ್ವಲ್ಪ ಸ್ವಲ್ಪ ಹಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಎಷ್ಟು ಸೂಪರಾಗಿರ್ತವೆ. ಮಾಡಿ ಮಾಡಿ ಒಂದು ಸೈಡಿಗೆ ಇಟ್ಕೊಂಬಿಟ್ರೆ ಲಾಸ್ಟಿಗೆ ಕೊರಿಬೇಕಿದು ಎಣ್ಣೆಗೆ ಹಾಕಿ. ಅದೇ ಹೋಳಿಗೆ ಇದ್ರಾಗ ಎಷ್ಟು ಹಿಡಿತಾವೆ ಅಷ್ಟು ನೋಡಿ ಹಾಕ್ಬೇಕಾಗ್ತದೆ.
ನೋಡಿ, ಇದಾಗಿದೆ. ಈಗ ನಾನು ತೆಗಿತಾ ಇದ್ದೀನಿ. ಪ್ಲೇಟ್ನಾಗ ಹಾಕೋಣ. ನೋಡಿ ಫ್ರೆಂಡ್ಸ್, ಇದು ನಾನು ಬ್ಯಾಳೆಯಿಂದ ತೆಗೆದದ್ದು ನೀರಿದು. ಇದು ಹೋಳಿಗೆ ಸಾರು ಮಾಡ್ತಾ ಇದ್ದೀನಿ. ಹೋಳಿಗೆ ಸಾರು ಮಾಡೋ ಇದನ್ನು ಕೂಡ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಅಲ್ಲ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ನಾನು ಆ ಬೇಳೆ ನೀರು ಏನು ಬಂದೈತೆ, ನಾನು ಈಗ ಹೂರ್ಣ ಮಾಡ್ಕೊತಾ ಇದ್ದೀನಿ. ನಾನು ನೀರು ಏನು ನಾನು ಬಸ್ತಿದ್ದೆ, ಆ ನೀರಿಂದ ನಾನು ಹೋಳಿಗೆ ಸಾರು ಅಂತಾರೆ ನಮ್ಮ ಕಡೆಗೆ, ಕರ್ನಾಟಕ ಕಡೆ, ಹೊಸಪೇಟೆ ಕಡೆಗೆ ಹೋಳಿಗೆ ಸಾರು ಅಂತಾರೆ. ಅದಕ್ಕೆ ನಾನು ಹೋಳಿಗೆ ಸಾರು ಮಾಡೋ ವಿಧಾನಕ್ಕೆ ಏನೇನು ಬೇಕು ಪದಾರ್ಥಗಳು ನೋಡ್ಕೊಂಬರೋಣ. ನನಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಎಸಳು ನಾನು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಸ್ಮೆಲ್ ಚೆನ್ನಾಗಿರ್ತದೆ ಹಾಕಿದರೆ. ಬೇಕಂದ್ರೆ ಒಂದು ನಾಲ್ಕು ಕಾಳು ನೀವು ಮೆಂತ್ಯ ಕಾಳು ಕೂಡ ಹಾಕ್ಬೋದು. ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಒಂದು ಟೊಮೆಟೊ ತಗೊಂಡಿದ್ದೀನಿ. ಸ್ವಲ್ಪ ಹುಣ್ಸೆಹಣ್ಣು ಜಾಸ್ತಿ ಹಾಕ್ಬೇಕು ಆ ಸಾರಿಗೆ ಅಂದರೆ. ಒಂದು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿ ತೊಗೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಅಷ್ಟು ಮಸಾಲೆ ತೊಗೋಬೋದು. ಸ್ವಲ್ಪ ನೀರಿದ್ರೇ ಚೆನ್ನಾಗಿ ಆ ಸಾರು, ಅದಕ್ಕೋಸ್ಕರ ಇದೆಲ್ಲ ಹುರಿಬೇಕು. ನೋಡಿ, ಈಗ ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದರೆಲ್ಲ ಸ್ವಲ್ಪ ಎಣ್ಣೆ ಹಾಕೋಣ ನಾವು ಹುರಿಯೋಕರ. ಎಣ್ಣೆಗೆ ಹುರ್ಕೋಬೇಕು. ನೋಡಿ, ಇಷ್ಟಾಗಬೇಕು. ಈಗ ಆಗಿದೆ, ತೆಗಿತಾ ಇದ್ದೀನಿ ನಾನು. ನೋಡಿ, ಮಿಕ್ಸಿ ಬಟ್ಲಕ್ಕೆ ಹಾಕ್ಯಂತ ಇದ್ದೀನಿ. ನಾವು ಈರುಳ್ಳಿ ಏನು ತೊಗೊಂಡಿದ್ದೀವಿ, ಟೊಮೊಟೊ ಏನು ತೊಗೊಂಡಿದ್ವಿ, ಈ ಟೊಮೊಟೊನ ಎರಡು ಹೋಳು ನಾನು ಕಟ್ ಮಾಡಿ ಹಾಕ್ಯಂತ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ನಾವು ಹುರಿಬೇಕಾಗ್ತದೆ. ಇದ್ರಕ್ಕೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸೊ ಇದು ಒಣ ಕೊಬ್ಬರಿ ತೊಗೊಂಡಿದ್ದೇನೆ, ಅದು ಕೂಡ ಹಾಕ್ತಾ ಇದ್ದೀನಿ. ಸ್ವಲ್ಪ ಹುರಿಬೇಕು, ಚೆನ್ನಾಗಿರ್ತದೆ ಟೇಸ್ಟು. ನೋಡಿ, ಇದಾಗಿದೆ. ಈಗ ನಾನು ತೆಗೆದು ಬಿಡ್ತಾ ಇದ್ದೀನಿ. ಇದೇ ಮಿಕ್ಸಿ ಬಟ್ಲಿಗೆ ಹಾಕ್ಯಂತ ಇದ್ದೀನಿ. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನು ತೊಗೊಂಡಿದ್ವಿ, ಇದನ್ನು ಕೂಡ ಸ್ವಲ್ಪ ಹುರ್ಕೊಂಬಿಡೋಣ. ಹಾಗೆ ಟೊಮೆಟೊ ನಂಗೆ ಫ್ರೈ ಆಗ್ತಾ ಇರಲಿ ಚೆನ್ನಾಗಿ ಮೆತ್ತಗೆ. ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ಇದಾಗಿದೆ, ತೆಗಿತಾ ಇದ್ದೀನಿ ನಾನು. ಜೀರಿಗೆ ಹಾಕಿ ಹುರ್ಕೊತಾ ಇದ್ದೀನಿ. ಮರ್ತು ಬಿಟ್ಟಿದ್ನೆ, ಸಾರಿ. ಸ್ವಲ್ಪ ಜೀರಿಗೆ ಹುರ್ಕೊಳ್ಳೋಣ. ಮೆಂತ್ಯಕಾಳು ಕೂಡ ಹಾಕ್ತಾರೆ, ನಾನು ಮೆಂತ್ಯಕಾಳು ಹಾಕ್ತಾ ಇಲ್ಲ. ನಮ್ಮಮ್ಮರೆಲ್ಲ ಮೆಂತ್ಯಕಾಳು ಹಾಕ್ತಾರೆ.
ನೋಡಿ, ಒಣಮೆಣ್ಸಿನ್ಕಾಯಿ ಅದೆಲ್ಲ ಸ್ವಲ್ಪ ರುಬ್ಕೊಂಡಿದ್ದೀನಿ. ಈಗ ಟೊಮೆಟೊನು ಕೊತ್ತಂಬರಿ ಹಾಕ್ತಾ ಇದ್ದೀನಿ ಇದರಲ್ಲಿ. ತುಂಬ ನೈಸಾಗಿ ರುಬ್ಕೋಬೇಕು. ಗರಿ ಗರಿ ಆಗಿದ್ದು ಕೂಡ ಚೆನ್ನಾಗಿರ್ತೈತೆ. ಯಾಕಂದರೆ ಮತ್ತೆ ಬೀಜ ಸಿಕ್ಕರೆ ಮಕ್ಕಳು ಒಂದೊಂದು ತಿನ್ನೋದಿಲ್ಲ ಸಾಂಬಾರು, ಅದಕ್ಕೋಸ್ಕರ. ನೋಡಿ, ಇದು ರುಬ್ಕೊಂಡಿದ್ದಾಗಿದೆ. ಸ್ವಲ್ಪ ಗರಿ ಗರಿ ಆಗಿದ್ದರೆ ಸಾರು ಕೂಡ ತುಂಬಾ ಟೇಸ್ಟಾಗಿರ್ತದೆ. ಯಾಕಂದ್ರೆ ತುಂಬಾ ನೈಸ್ ರುಬ್ಬಿಬಿಟ್ರೆ ಅದು ಚೆನ್ನಾಗಿರಲ್ಲ ಸಾರು. ನೋಡಿ, ಈ ನೀರಲ್ಲಿ ಹಾಕಿ ಅದನ್ನ ಕಲಿಸ್ತಾ ಇದ್ದೀನಿ ನಾನು. ನಾವು ಕೈಯಿಂದ ಕಲಿಸ್ಬೇಕಾಕೈತಿ, ಯಾಕಂದರೆ ಅದು ಉಂಡೆ ಕಟ್ಕೊಂಡ್ಬಿಡ್ತದೆ. ನೀಟಾಗಿ ಎಲ್ಲ ಮಿಕ್ಸ್ ಮಾಡಬೇಕು ಉಂಡೆ ಎಲ್ಲ ಥರ. ನಿಮಗೆ ಖಾರ ಬೇಕಂದ್ರೆ ಇನ್ನೊಂದು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು, ನಮಗೆ ಖಾರ ಸಾಕಾಗ್ತದೆ. ಇದೆಲ್ಲ ನಾವು ಹುಣ್ಸೆಹಣ್ಣು ಕೂಡ ಹಾಕ್ಬೇಕೀಗ. ಹುಣ್ಸೆಹಣ್ಣು ಸ್ವಲ್ಪ ಮುಂದಿದ್ರೇ ಚೆನ್ನಾಗಿ. ಮೊದಲಿಗೆ ನಾನು ಸ್ವಲ್ಪ ಒಂದು ನಿಂಬೆಹಣ್ಣು ಸೈಜು ಹುಣ್ಸೆಹಣ್ಣು ನಾನು ನೆನೆ ಹಾಕಿದ್ದೆ. ನೋಡಿ, ಚೆನ್ನಾಗಿ ನಾನ್ತಾ ಇದೆ. ಚೆನ್ನಾಗಿ ಇದು ಮಾಡ್ಕೊಂಡು ಇದರಲ್ಲಿ ಹಾಕೋಣ. ನಿಮ್ಗೆ ಜಾಸ್ತಿ ಬೇಕಂದ್ರೆ ನೀವು ಜಾಸ್ತಿ ಹಾಕ್ಯಾರಿ. ಹುಳಿ ಇದ್ದಂಗೆಲ್ಲ ಚೆನ್ನಾಗಿರ್ತೈತೆ ಸಾರು. ಒಂದು ವಾರ ತನಕ ಇಟ್ಕೊಂಡು ಕೂಡ ಏನು ಕೆಡಲ್ಲ. ಈಗ ಏನಿಲ್ಲ, ನೀವು ಒಗ್ಗರಣೆಗೆ ಏನು ಹಾಕಕ್ಕೆ ಹೋಗ್ಬೇಡ್ರಿ. ಹಂಗೆ ಒಂದು ಪಾತ್ರೆಯಲ್ಲಿ ಹಾಕಿ ಕುದಿಸ್ಬಿಟ್ರೆ ಆಮೇಲೆ ಲಾಸ್ಟಿಗೆ ಒಗ್ಗರಣೆ ಹಾಕ್ಯಾರಿ. ಪಾತ್ರೆ ನಾನು ಏನು ಬೇಳೆ ಕುದಿಸಿದ್ನಿ, ಈ ಬೇಳೆಗೆ ನಾನು ಇದರಲ್ಲೇ ಹಾಕಿ ನಾನು ಇದನ್ನ ಕುದಿಸ್ತಾ ಇದ್ದೀನಿ ಸಾರು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ಬೇಕಂದ್ರೆ ಆಮೇಲೆ ಹಾಕ್ಕೋಬೋದು. ಸ್ವಲ್ಪ ಅರಿಶಿನ ಇನ್ನೂ ಸ್ವಲ್ಪ ಹಾಕೋಣ, ಜಾಸ್ತಿ ಏನು ಹಾಕೋಣಲ್ಲ. ಈಗ ಇದನ್ನ ಕುದಿಯೋಕೆ ಇಟ್ಬಿಡೋಣ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತೀನಿ, ಹಸಿದು ಹಾಕ್ತಿ ಚೆನ್ನಾಗಿರ್ತೈತೆ. ಹುರ್ಕೋಬೇಕಾಗಿತ್ತು, ನಾನು ಮರ್ತು ಹೋದ್ನೆ. ಸಾರಿಗೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕೋಣ ಈಗ. ಸ್ವಲ್ಪ ಜೀರಿಗೆ ಹಾಕಿ ಸಾಸಿವೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅವು ಸಿಟಪಟ ಅಂದಾಗ ನಾವು ಸ್ವಲ್ಪ ಈರುಳ್ಳಿ ಹಾಕ್ಬೇಕಾಗ್ತದೆ. ಚೆನ್ನಾಗಿ ಫ್ರೈ ಆಗಬೇಕು ಈರುಳ್ಳಿ. ಅದಕ್ಕೆ ನಾವು ಬೆಳ್ಳುಳ್ಳಿ ಕೂಡ ಹಾಕೋಣ. ಬೆಳ್ಳುಳ್ಳಿ ಹಾಕಿನದು ಯಾಕಪ್ಪ ಅಂದ್ರೆ ಟೇಸ್ಟ್ ಚೆನ್ನಾಗಿರ್ತದಂತ. ಒಂದು 4 ಎಸಳು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಅವೆಲ್ಲ ಕಲರ್ ಚೇಂಜ್ ಆಗಬೇಕು, ನಾವೆಲ್ಲವರೆಗೆ ಫ್ರೈ ಮಾಡಬೇಕು. ನೋಡಿದ್ದಾಗಿದೆ. ಈಗ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಒಂದು ಎಸಳು ಕರಿಬೇವಿನ ಸೊಪ್ಪು. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ಈ ಒಂದು ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಕೆಂಪಗೆ ಆಗ್ಬೇಕು. ನೋಡಿ, ಚೆನ್ನಾಗಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಇದಾಗಿದೆ, ಇದು ಆಫ್ ಮಾಡಿಬಿಡೋಣ, ಒಗ್ಗರಣೆ ಹಾಕಿಬಿಡೋಣ. ಹೋಳಿಗೆ ಸಾರು ಘಮ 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 ಅಂತವೆ.
ಎಷ್ಟು ಸ್ಮೆಲ್ ಸೂಪರಾಗಿದೆ ನೋಡ್ತಾ ಇರ್ಬೋದು ನೀವು. ನೋಡಿ, ಸೂಪರ್ ಇದೆ, ಆಗಿದೆ ಈಗ ಸಾರು. ಹ್ಯಾಪಿ ಗಣೇಶ ಶುಭಾಶಯಗಳು. ನೋಡಿ, ನಾನು ಕಡುಬು ಮಾಡಿದ್ದೀನಿ, ತುಂಬಾ ಚೆನ್ನಾಗಿರ್ತಾವೆ ಟೇಸ್ಟು. ನೋಡಿ ಎಷ್ಟು ಸೂಪರಾಗಿ ಬಂದಿದ್ದಾವೆ. ನೀವು ಇಷ್ಟ ಆದಲ್ಲಿ ಮನೇಲಿ ಮಾಡ್ಕೊಂಡು ಟೇಸ್ಟಿಯಾಗಿ ಬಂದಿತ್ತು ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ. Thank you. ಹಬ್ಬಕ್ಕೆ ನಾನು ಹೋಳಿಗೆ ಸಾರು ಮಾಡಿದ್ದೀನಲ್ವ ಅದು, ಇದು ರೈಸು, ಸೊಂಡಿಗೆ, ಹೋಳಿಗೆ. ನೀವು ಗಣೇಶ ಹಬ್ಬ ನಿಮ್ಮ ಮನೆಗೆ ಯಾವ ಥರ ಮಾಡಿದ್ರಿ ನಾ ಕಮೆಂಟ್ನಲ್ಲಿ ತಿಳಿಸ್ರಿ.